ಧರ್ಮಸ್ಥಳದ ಹೆಸರಿಗೆ ಕಳಂಕ ತರಲು ಕೆಲವರು ಷಡ್ಯಂತ್ರ ನಡೆಸಿದ್ದು ಇದರ ಹಿಂದಿರುವವರನ್ನ ಬಂಧಿಸಬೇಕು ಎಂದು ಆಗ್ರಹಿಸಿ ಕಾರವಾರ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು ಭಗವಾಧ್ವಜ ಹಿಡಿದು ಬಂದ ಕಾರ್ಯಕರ್ತರು ಧರ್ಮ ಉಳಿಸಲು ಧರ್ಮಯುದ್ಧ ಎಂದು ಘೋಷಣೆ ಕೂಗಿದ್ರು ಮಾಜಿ ಶಾಸಕಿ ರೂಪಾಲಿ ನಾಯಕ್ ಮಾತನಾಡಿ ಕಾಂಗ್ರೆಸ್ ಸರ್ಕಾರ ಹಿಂದೂ ದೇವರ ದೇವಾಲಯಗಳಿಗೆ ಕನ್ನ ಹಾಕ್ತಾ ಇದೆ ಇದೀಗ ಅವರ ಮುಖವಾಡ ಕಳಚಿದ್ದಾರೆ ಧರ್ಮ ಉಳಿಯಬೇಕಾದರೆ ಹಿಂದೂಗಳ ಒಗ್ಗಟ್ಟು ಮುಖ್ಯ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಹಿಂದೂ ದೇವಸ್ಥಾನಗಳ ವಿಷಯದಲ್ಲಿ ವಿಷ ಬೀಜ ಬಿತ್ತುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು ದೇಗೋಲುಗಳಿಗೆ ಕಣ್ಣು ಆಗ್ತಾ ಇದೆ ಅದು ಬಿಟ್ಟರೆ ಇವತ್ತಿನ ದಿವಸದಲ್ಲಿ ಈ ಒಂದು ಧರ್ಮಸ್ಥಳ ದೇವರ ಎಲ್ಲರೂ ನೋಡಿದ್ರೆ ನಾವು ಬಹಳ ದಿವಸದ ಸೂಕ್ಷ್ಮತೆಯನ್ನು ಟಿವಿ ಮುಖಾಂತರ ಎಲ್ಲವನ್ನು ನೋಡ್ತಾ ಬಂದಿದ್ದೇವೆ ಕೆಟ್ಟ ವಿಚಾರದಲ್ಲಿ ಶ್ರೀ ಧರ್ಮಸ್ಥಳ ದೇವರು ಶ್ರೀ ಮಂಜುನಾಥ ಸ್ವಾಮಿಯ ಆ ದೇವಸ್ಥಾನದ ಬಗ್ಗೆ ಈ ಕೀಳು ಜನರಿಗೆ ಕೀಳು ಮಟ್ಟದ ಏನು ಆ ಕೆಲಸವನ್ನು ಮಾಡಬೇಕು ದೇವರ ಹೆಸರನ್ನು ಕೇಳಿಸ್ಬೇಕು ಅಲ್ಲಿರುವಂತಹ ಧರ್ಮಸ್ಥಳದ ಹೆಸರು ಕೇಳಿಸಿ ಶ್ರೀ ಧರ್ಮಗುರುಗಳಾದಂತ ಶ್ರೀ ವೀರೇಂದ್ರ ಹೆಗಡೆ ಅವರ ಒಂದು ಹೆಸರನ್ನು ಕೇಳಿಸಲಿಕ್ಕೆ ಏನು ಇವತ್ತು ಪ್ರಯತ್ನ ಪಟ್ಟಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ವಿಫುಲರಾಗಿದ್ದಾರೆ ಅವರ ಎಲ್ಲ ಮುಖವಾಡ ಕಳಚಿ ಬಿದ್ದದೆ ಆ ಮುಖವಾಡ ಮಾಸ್ಕ್ ಮ್ಯಾನ್ ಆ ಚಿನ್ನಯ್ಯ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯರವರು ಕೂಡ ಮುಖವಾಡ ಕಳಚಿ ಇವರು ಅವರು ಇವತ್ತು ಜೈಲು ಸೇರಿದ್ದಾರೆ ಬಂಧುಗಳೇ ಇವತ್ತಿನ ಈ ಒಂದು ನಾವು ಧರ್ಮದ ಬಗ್ಗೆ ಇವತ್ತು ಧರ್ಮ ಉಳಿಬೇಕು ಧರ್ಮದ ಬಗ್ಗೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ ಇವತ್ತು ಧರ್ಮ ಉಳಿಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮದವರು ಒಗ್ಗಟ್ಟಾಗಿ ಒಂದಾಗಿ ಪ್ರತಿಯೊಂದು ಕಡೆಗೆ ಈ ಕಾಂಗ್ರೆಸ್ ಸರ್ಕಾರದವರು ಬಂದ ತಕ್ಷಣ ಯಾವತ್ತಿಂದ ತಾಗಿದ್ದಾರೆ ಅಂದ್ರೆ ಎಲ್ಲಿ ಅವರು ಬೇರೆ ಕಡೆ ಫ್ರೀ ಬಿಡ್ತಾ ಇದ್ದಾರೆ ಆದ್ರೆ ಎಲ್ಲಿ ನಮ್ಮ ಹಿಂದೂಗಳ ದೇವಸ್ಥಾನ ಇದೆ ದೇವಸ್ಥಾನದ ಧರ್ಮಗುರುಗಳಿದ್ದಾರೆ ಅಲ್ಲೆಲ್ಲವೂ ಕೂಡ ಬೇರೆ ಬೇರೆ ವಿಷಯದಲ್ಲಿ ವಿಷ ವಿಷವನ್ನು ಬಿತ್ತಾ ಇದ್ದಾರೆ ಇದೆಲ್ಲವೂ ಕೂಡ ನಿರ್ಮೂಲನೆ ಆಗಬೇಕು ಯಾವುದೇ ಗಳಿಗೆಯಲ್ಲಿ ಯಾವುದೇ ವಿಷಯದಲ್ಲಿ ನಾವುಗಳೆಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಇವತ್ತಿನ ದಿವಸ ನಮ್ಗೆಲ್ಲರಿಗೆ ಕಣ್ಣೆದುರಿಗೆ ನಾವು ನೋಡಿದ್ದೇವೆ ಹಿಂದೆಲ್ಲ ಪುಸ್ತಕದಲ್ಲಿ ಓದ್ತಾ ಇದ್ವಿ ಬ್ರಿಟಿಷ್ ಕಾಲದಲ್ಲಿ ಪೋರ್ಚುಗೀಸ್ ಕಾಲದಲ್ಲಿ ನಮ್ಮ ದೇವಸ್ಥಾನಗಳನ್ನು ದ್ವಸ ಮಾಡುವುದಂದು ಹಿಂದಿನ ಕಾಲದಲ್ಲಿ ನಾವು ಪೇಪರ್ ನಲ್ಲಿ ಪುಸ್ತಕದಲ್ಲಿ ಓದ್ತಾ ಇದ್ವಿ ಆದ್ರೆ ಇವತ್ತು ನಾವು ನಮ್ಮೆದುರು ನಮ್ಮ ಕಣ್ಣೆದುರು ಇವತ್ತು ಸಾಕ್ಷ್ಯವನ್ನು ಇವತ್ತು ನೋಡಿದ್ದೇವೆ ಕಣ್ಣೆದುರು ಪಾಪ ಸೌಜನ್ಯಂತ ಅವಳ ಮುಕ್ತ ಹೆಣ್ಣು ಮಗಳ ಹೆಸರನ್ನು ಇಟ್ಕೊಂಡು ಅವಳಿಗೆ ಅನ್ಯಾಯ ಆಗಿದೆ ಪಾಪ ಅವಳಿಗೆ ನ್ಯಾಯ ಕೊಡಿಸ್ಬೇಕು ಆ ನ್ಯಾಯ ಕೊಡಿಸ್ ಬಿಟ್ಟು ಈ ಷಡತ್ರಿಗಳು ಇವತ್ತು ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಆ ಹೆಸರನ್ನು ಕಳಿಸ್ಲಿಕ್ಕೆ ಉಡಿಸಿದ್ದಾರೆ ಭಗವಂತ ಇಲ್ಲೇ ಇದ್ದಾನೆ ಭಗವಂತ ದೂರ ಇಲ್ಲ ನಾವೇನು ಪಾಪ ಪುಣ್ಯ ಕರ್ಮಗಳೇನು ಮಾಡ್ತಾರೆ ಆ ಒಂದು ಕ್ಷಣದಲ್ಲಿ ನಮ್ಮ ಆತ್ಮದಲ್ಲಿ ಆ ಭಗವಂತ ಇದ್ದಾನೆ ಆ ಮಂಜುನಾಥ ಸ್ವಾಮಿ ಇವತ್ತು ಎಲ್ಲವನ್ನು ಕೂಡ ತೋರಿಸಿದ್ದಾನೆ ನಾವು ಮಾನ್ಯ ಮುಖ್ಯಮಂತ್ರಿಗಳೇ ಆಗ್ರಹ ಮಾಡ್ತೇವೆ ಇಂತಹ ವಿಷಯದಲ್ಲಿ ಬಹಳ ಸೂಕ್ಷ್ಮ ಸೂಕ್ಷ್ಮತೆಯಿಂದ ಹಿಂದೂಗಳ ಮೇಲೆ ಆಗಿರುವಂತ ಅನ್ಯಾಯಗಳನ್ನ ಅವರು ತಡೆ ಇಡಬೇಕು ಮುಂದಿನ ದಿವಸದಲ್ಲಿ ದೇವಸ್ಥಾನದಲ್ಲಿ ಆಗುವಂತ ಕೂಡ ಜೀರ್ಣೋತ್ತರ ಮಾಡ್ರಿ ನೀವು ಆ ದೇವಸ್ಥಾನ ನಾವು ಕೂಡ ಹತ್ತು ಕೋಟಿ ತಂದಿದ್ವಿ ಆ ಹತ್ತು ಕೋಟಿಯನ್ನು ರಿಟರ್ನ್ ತೆಗೆದು ಇವತ್ತು ಆ ದೇವಸ್ಥಾನ ಹಣ ತೆಗೆದು ಬೇರೆ ಎಲ್ಲಿಗೂ ಕೊಡ್ತಾ ಇದ್ದಾರೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿ ಒಂದು ಸಲ ನೀವು ವಿಚಾರ ಮಾಡಿ ಇವತ್ತು ನೀವು ಯಾವುದೋ ಒಂದು ಋಣದಿಂದ ಯಾವುದೋ ಒಂದು ಆಶೀರ್ವಾದದಿಂದ ದೇವರ ಆಶೀರ್ವಾದದಿಂದ ರಾಜ್ಯದ ನೀವು ಮುಖ್ಯಮಂತ್ರಿ ಆಗಿದ್ರಿ ಒಬ್ಬ ರಾಜರಾಗಿದ್ರಿ ರಾಜರು ಪ್ರಜೆಗಳ ಹಿತಾಸಕ್ತಿಯನ್ನು ಬಯಸ್ಬೇಕೆ ಹೊರತು ರಾಜರು ಒಂದೇ ಒಂದೇ ಹೇಳ್ತಾನೆ ಭೇದ ಭಾವ ಮಾಡ್ತಾ ಇದ್ದಾರೆ ಭೇದ ಭಾವ ಮಾಡ್ತಾ ಇದ್ದಾರೆ ಇದು ಆಗಬಾರ್ದು ಸಮೀರಂತವ್ರಿಗೆ ಸಪೋರ್ಟ್ ಆಗ್ತಾ ಇದೆ ಸಮೀರಂತವ್ರಿಗೆ ಸಪೋರ್ಟ್ ಆಗ್ತಾ ಇರೋದು ಯಾರಂದ್ರೆ ಕೆಪಿಸಿಸಿಯ ಸೋಷಿಯಲ್ ಮೀಡಿಯಾದ ಒಬ್ರು ಯಾರು ದ್ವಾರಕನಾಥ್ ಅಂತ ಯಾರು ಇದ್ದಾರೆ ಕಡೆಯಿಂದ ಸಪೋರ್ಟ್ ಆಗ್ತಾ ಯಾರಪ್ಪ ಯಾರ ಸ್ವಾಮಿ ಇದೆಲ್ಲ ಮಾಡ್ತಾ ಇರೋದು ಕಾಂಗ್ರೆಸ್ ತಾನೇ ರಕ್ಷಣೆ ಇಟ್ಕೊಂಡಿತ್ತು ಈ ರಕ್ಷಣೆಗೆ ನಿಂತ್ಕೊಂಡಿದ್ದು ಹಿಂದೂಗಡೆ ಕಾಂಗ್ರೆಸ್ ತಾನೇ ಯಾಕೆ ಈ ತರದಲ್ಲಿ ಪಿತೂರಿ ಮಾಡಿ ಹಿಂದೂ ಧರ್ಮದ ಹಿಂದೂ ಜನರ ಮೇಲೆ ಈ ನೋವುಂಟು ಮಾಡ್ತಾ ಇದ್ದೀರಿ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಆಗ್ರಹ ಕೂಡ ಮಾಡ್ತಾ ಇದ್ದೇನೆ ಇನ್ ಮುಂದೆ ಇನ್ ಮುಂದೆ ಇಂಥ ವಿಚಾರದಲ್ಲಿ ಯಾವುದೇ ದೇವಸ್ಥಾನ ಆಗ್ಲಿ ಯಾವುದೇ ಧರ್ಮಗುರುಗಳ ಗುರುಗಳ ಬೇಕಾಗ್ಲಿ ಯಾರೇನಾದರೂ ಪಿತೂರಿ ಮಾಡುವುದಿದ್ರೆ ಬಹಳ ವಿಚಾರವಾಗಿ ಮಾಡಿ ಹಿಂದೂ ಸಂಘಟನೆ ಒಂದ್ಸಲ ಎತ್ತಿಟ್ಕೊಂಡ್ರೆ ಸಾಕ್ಷ್ಯವಾಗಿ ನಾವು ಕೂಡ ಅವರನ್ನು ಬಿಡುವುದಿಲ್ಲ ಅಂತ ಹೇಳಿ ಇವತ್ತಿನ ದಿವಸ ನಾವೆಲ್ಲರೂ ನಿಮಗೆ ಹಿಂದೆ ಬ್ರಿಟಿಷ್ ಹಾಗೂ ಪೋರ್ಚುಗೀಸರು ಹಿಂದೂ ದೇವಾಲಯಗಳನ್ನ ನಾಶ ಮಾಡಿದ್ರು ಎನ್ನುವುದನ್ನ ಕೇಳಿದ್ದೇವೆ ಆದರೆ ಇಂದು ನೋಡುವ ಪರಿಸ್ಥಿತಿ ಬಂದಿದೆ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಕೊಡಿಸುವ ಬದಲು ಹಿಂದೂಗಳ ಮೇಲೆ ಅನ್ಯಾಯ ಮಾಡುತ್ತಿರುವುದು ಸರಿಯಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಧ್ಯವಾದ್ರೆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಬೇಕು ಅದನ್ನು ಬಿಟ್ಟು ತಾರತಮ್ಯ ಮಾಡಬಾರದು ಯೂಟ್ಯೂಬರ್ ಸಮೀರ್ ಎಂಡಿಗೆ ಕೆಪಿಸಿಸಿಯ ಬೆಂಬಲವಿದೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಮಾತ್ರವಲ್ಲದೆ ಇದರ ಹಿಂದಿರುವ ಎಲ್ಲರನ್ನು ಬಂಧಿಸಬೇಕು ಎಂದು ಆಗ್ರಹಿಸಿದರು ಬಳಿಕ ಪ್ರತಿಭಟನಾ ನಿರತರು ತಹಶೀಲ್ದಾರ್ ನಿಶ್ಚಲ್ ನರೋನಾ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು घोषणा ಮಾಡುತ್ತಿರುವ एमडी समीरगे ಧಿಕಾರಾ ಧಿಕಾರಾ ಶಿಕ್ಷೆ ಆಗಲಬೇಕು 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 ಮಿಂದು ಧರ್ಮದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಸಿಮರೋಡಿ ಧಿಕಾರಾ ಧಿಕಾರಾ ಬೇಕೆ ಬೇಕು ನ್ಯಾಯ ಬೇಕು ಬೇಕೆ ಬೇಕು ನ್ಯಾಯ ಬೇಕು ಬೇಕೆ ಬೇಕು ಮಾತಾಕಿ ಜೈ ಭಾರತ ಮಾತಾಕಿ ಜೈ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮುಖಂಡ ಸುನೀಲ್ ಸೋನಿ ಗ್ರಾಮೀಣ ಮಂಡಳ ಅಧ್ಯಕ್ಷ ಸುಭಾಷ್ ಗುನ್ಗಿ ನಗರ ಮಂಡಳದ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್ ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಈ ವೇಳೆ ಹಾಜರಿದ್ದರು ಧರ್ಮದ ಧರ್ಮಸ್ಥಳ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಜಿಲ್ಲಾದ್ಯಂತ ಪ್ರತಿಭಟನೆ ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೆಲವು ಕರ್ನಾಟಕದಲ್ಲಿ ಕೇವಲ ಕರ್ನಾಟಕದಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ ಈ ಕ್ಷೇತ್ರಕ್ಕೆ ದಿನನಿತ್ಯ ನಿತ್ಯ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ ನೃಷ್ಟವಾಗಿ ಬಿಂಬಿಸುವ ಹುನ್ನಾರವಿದೆ ಇಂತಹ ಕಿಡಿಗೇಡಿಗಳಿಗೆ ಕುಮ್ಮಕ್ಕು ನೀಡುವ ಷಡ್ಯಂತ್ರವೂ ನಡೆದಿದೆ ಭಾರತದ ನ್ಯಾಯಸಂಹಿತೆ ಅಡಿಯಲ್ಲಿ ಅನಾಮಿಕ ವ್ಯಕ್ತಿಯೊಬ್ಬ ಯಾವುದೇ ಆಧಾರಗಳಿಲ್ಲದೆ

ಫ್ಯಾಷನ್ ಪ್ರಿಯರೇ ಇಲ್ಲಿದೆ ಬಂಪರ್ ಆಫರ್ ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕಾ ಸೇಲ್ ಬ್ರಾಂಡೆಡ್ ಬಟ್ಟೆಗಳು ಅದು ಕೆಜಿ ಲೆಕ್ಕದಲ್ಲಿ ಎಸ್ ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್ ಒಂದು ಕೆಜಿ ಬಟ್ಟೆಗೆ ಕೇವಲ ರೂಪಾಯಿಗಳು ಇದು ಕೇವಲ ಆಫರ್ ಅಲ್ಲ ಧಮಾಕ ಆಫರ್ ಅಷ್ಟೇ ಅಲ್ಲ ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ ಈ ಆಫರ್ ಕೆಲವೇ ದಿನಗಳು ಮಾತ್ರ ಸ್ಥಳ ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ ವೀರಭದ್ರ ಗಲ್ಲಿ ಶಿರಸಿ